ಸ್ವಾಗತ ಸುಸ್ವಾಗತ ನನ್ನ ಚಾನೆಲ್ಗೆ. Aase ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಮೀನಾ ಮತ್ತು ಸೂರ್ಯನ ವಿವಾಹ ವಾರ್ಷಿಕೋತ್ಸವದ ಸಂಭ್ರಮ ಎಲ್ಲ ಸಿದ್ಧತೆಯೂ ಕೂಡ ಮಾಡಿದ್ದಾರೆ. ಶ್ರುತಿ ಮತ್ತು ರವಿ ಇಬ್ಬರು ಕೂಡ ದೊಡ್ಡ ಕೇಕನ್ನು ತೊಗೊಂಡು ಬರ್ತಾರೆ ಸೆಲೆಬ್ರೇಷನ್ ಮಾಡಲಿಕ್ಕೆ ಅಂತ ಹೇಳಿ. ತಂದಾಗ ಅದಕ್ಕೆ ಮನೋಜ ಕೇಳ್ತಾನೆ, ಏನೋ ಇಷ್ಟು ದೊಡ್ಡ ಕೇಕ್ ತರ್ತಾ ಇದೀಯಾ, ಏನಾದರೂ ಐಸ್ ಕ್ರೀಮ್ ಕೇಕ್ ತಂದು ಹೇಗೋ ಎಲ್ಲ ಕರ್ಗೋಗ್ಬಿಡ್ತದೋ ಕೂಡ ಆಮೇಲೆ ಬಿಸಿಗೆ. ಹಾಗೇನಿಲ್ಲ ಬಿಡು, ಅಂಥ ಕೇಕ್ ಏನು ತಂದಿಲ್ಲ ಅಂತ ಹೇಳಿ ಹೇಳ್ತಾನೆ. ಅಷ್ಟರಲ್ಲಿ ಎಲ್ಲರೂ ಕೂಡ ಸಂಭ್ರಮದಿಂದ ಇನ್ನೇನು ಕೇಕೆಲ್ಲ ಕಟ್ ಮಾಡಬೇಕು ಅನ್ನೋ ಅಷ್ಟರಲ್ಲಿ ಶೀಲಾ ಬರ್ತಾರೆ. ಶೀಲಾ ಬಂದು, ತಗೊಮ್ಮ ಮೀನಾ, ಅವತ್ತ ನಡೆದಂಥ ಘಟನೆಗೆ ಬೇಸರ ಮಾಡ್ಕೋಬೇಡಮ್ಮ, ತಗೊಮ್ಮ ಅಂತೇಳಿ ಬಳೆ ಕೊಡೋಕ್ಕೆ ಹೋಗ್ತಾರೆ. ಅಯ್ಯೋ ಬೀಗ್ರೇ, ಚಿನ್ನದಂಥವರು ಚಿನ್ನ ತಂದ್ರಪ್ಪ, ಹಾಂ ಇದ್ದಾರೆ ಕೆಲವೊಬ್ಬರು, ಹಾಂ ಏನು ಯಾವ ಚಿನ್ನನೂ ಕೂಡ ಕೊಡೋದಿಲ್ಲ, ಹಾಂ ಬಿಕಾರಿಗಳು ಬಂದಂಗೆ ಬಂದುಬಿಡ್ತಾರೆ ಕರೀದೇ ಇದ್ರೂ, ಈ ಸಮಯನೇ ಕಾಯ್ತಾ ಇರ್ತಾರೆ ಅಂತೇಳಿ ಕೇವಲವಾಗಿ ಮಾತಾಡ್ತಾರೆ. ಆದರೂ ಕೂಡ ಸೂರ್ಯ ತಡ್ಕೊಳ್ತಾನೆ ಆ ಸಂದರ್ಭದಲ್ಲಿ, ಸಿಟ್ಟು ಬರ್ತದೆ ಅವನಿಗೆ. ಅದಕ್ಕೆ ರವಿ ಹೇಳ್ತಾನೆ, ಅವತ್ತು ಫಂಕ್ಷನಲ್ಲಿ ಆದಂಗೆ ಆಗೋದು ಬೇಡ, ತಾಳ್ಮೆಯಿಂದಿರು ಅಂತ ಹೇಳಿ. ಮೀನನೂ ಕೂಡ ಹಾಗೆ ಸಮಾಧಾನ ಮಾಡಿಕೊಂಡು ಸುಮ್ಮನಾಗ್ತಾಳೆ, ಏನೂ ಮಾತಾಡೋದಿಲ್ಲ, ಫಂಕ್ಷನಲ್ಲಿ ಮಾತಾಡಬಾರ್ದು ಅಂತ ಹೇಳಿ. ಅನಂತರ ಶೀಲ ಕೊಟ್ಟಂತಹ ಬಳೆನ ತೊಗೊಂಡೋಗಿ ಮೀನಾ, ಶ್ರುತಿಯವರೇ ತಗೊಳ್ಳಿ, ನಿಮ್ಮ ಕೈಗಿದು ತುಂಬ ಚೆನ್ನಾಗಿ ಕಾಣುತ್ತೆ. ಏನು ಮೀನವರೇ, ಅಮ್ಮ ನಿಮ್ಗಲ್ವ ಪ್ರೆಸೆಂಟ್ ಮಾಡಿದ್ದು, ನನಗೆ ಯಾಕೆ ತೊಡಿಸ್ರಿ? ಇಲ್ಲ, ನಿಮಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಏನಮ್ಮ ಅವಳಿಗೆ ತೊಡಿಸ್ತಾ ಇದೆಯಲ್ಲ ಅಂತ ಶೀಲಾ ಅಂದರೆ, ಎಷ್ಟೇ ಆಗಲಿ ಇವಳು ಕೂಡ ನಿಮ್ಮ ಮಗಳಿದ್ದಾಗೆ ಅಲ್ವಾ, ತಂಗಿಗೆ ತೊಡಿಸ್ತಾ ಇದ್ದಾಳೆ ಬಿಡಿ, ತೊಂದರೆ ಇಲ್ಲ ಅಂತೇಳಿ ಸೂರ್ಯ ಅಂತಾನೆ. ಹಾಗಂದಮೇಲೆ ಶೀಲಾ ಸರಿ ನಾನು ಬರ್ತೀನಿ ಬೀಗ್ರೆ ಅಂತೇಳಿ ಹೊರಟೋಗ್ತಾಳೆ. ಹೊರಟೋದ್ಮೇಲೆ ಇನ್ನೇನು ಬೇಗ ಕೇಕ್ ಕಟ್ ಮಾಡಿಬಿಡ್ರಪ್ಪ ಅಂತೇಳಿ ರಂಗನಾಥ್ ಅವ್ರು ಹೇಳ್ತಾರೆ. ಕೇಕ್ ಕಟ್ ಮಾಡ್ತಾರೆ. ಕೇಕ್ ಕಟ್ ಮಾಡಾದಮೇಲೆ ಎಲ್ಲರೂ ಹಾಗೆ ನಿಂತ್ಕೊಳ್ಳಿ, ವಿಡಿಯೋ ಮಾಡ್ತೀನಿ ನಾನು, ಎಲ್ಲರೂ ಒಂದೊಂದು ಅಭಿಪ್ರಾಯ ಹೇಳಬೇಕು ಅಂತೇಳಿ ಒಬ್ರ ಹತ್ರ ಒಬ್ರ ಹತ್ರ ಹೋಗ್ಲಿಕ್ಕೆ ಅಂತ ಶ್ರುತಿ ಹೋಗ್ತಾಳೆ. ಮನೋಜ್ ಹತ್ರ ಹೋಗ್ತಾಳೆ. ಮನೋಜ್ ಹತ್ರ ಹೋದಾಗ, ಮನೋಜ್ ಅವರೇ ಮೊದಲು ನೀವೇ ಶುರು ಮಾಡಿರಿ, ಸೂರ್ಯ ಮತ್ತು ಮೀನಾ ಬಗ್ಗೆ ಏನು ಅನಿಸುತ್ತೆ ನಿಮ್ಮ ಅಭಿಪ್ರಾಯ ತಿಳಿಸ್ಬೇಕು ಅಂದಾಗ, ಏನು ಅನಿಸೋದು, ಅವನು ಸಿಡ್ಕ ಅವನು ಆಯ್ತಲ್ಲ, ಇವತ್ತು ಇವರಿಬ್ಬರು ಮದುವೆ ಆಗ್ಬೇಕಾದ್ರೆ ನಾನೇ ಕಾರಣ, ನನ್ನಿಂದಾಗೆ ಮದುವೆ ಆಗಿದ್ದು ರೀ. ಅದೆಲ್ಲ ಕಣ್ರಿ, ನಿಜವಾಗಿ ಸರಿಯಾಗಿ ಅಭಿಪ್ರಾಯ ಹೇಳಿ ಅವ್ರ ಬಗ್ಗೆ ಅಷ್ಟೇ, ಇನ್ನೇನು ನನ್ನಿಂದ ಮದುವೆ ಆಯಿತು, ಚೆನ್ನಾಗಿರಲಿ, ವೆಡ್ಡಿಂಗ್ ಆ್ಯನಿವರ್ಸರಿ ಅಂತ ಹೇಳ್ತಾನೆ. ರೋಹಿಣಿಯವರೇ ನೀವು ಹೇಳ್ರಿ. ಹಾಗಂದಾಗ ರೋಹಿಣಿ, ಮೀನಾ ಅವರೇ, ಸೂರ್ಯ ಅವ್ರಿಗೆ ಭಾಳಷ್ಟು ಸಿಟ್ಟು, ನಾನು ನಿಮ್ಮ ಮುಂದೆನೇ ಹೇಳ್ತಾ ಇದ್ದೀನಿ, ಆ ಸಿಟ್ಟನ್ನು ಮೊದಲು ಕಡಿಮೆ ಮಾಡಿಸಿ ಸರಿ ಅಂತ ಹೇಳಿ. ಹಾಗೆಯೇ ರವಿ ಶ್ರುತಿಯವರು ಅವರ ಅಭಿಪ್ರಾಯ ತುಂಬಾ ಒಳ್ಳೆ ಜೋಡಿ, ಸೂರ್ಯನೂ ಅಷ್ಟೇ ಮೀನನೂ ಅಷ್ಟೇ, ಒಳ್ಳೆ ವ್ಯಕ್ತಿತ್ವ ಅಂತೇಳಿ ಅವಳು ಹೇಳ್ತಾಳೆ. ಆನಂತರ ಶಾಂತಿ ಹತ್ರ ಬರ್ತಾಳೆ. ಶಾಂತಿ ಹತ್ರ ಬಂದಾಗ ಶಾಂತಿ ಇಬ್ಬರೂ ಕೂಡ ಒಬ್ರಿಗೊಬ್ರು ಸಾಥ್ ಕೊಟ್ಕೊಂಡು ಚೆನ್ನಾಗಿ ಬೆಳೀತಾ ಇದ್ದಾರೆ, ಕಷ್ಟಪಡ್ತಾರೆ, ಜೀವನದಲ್ಲಿ ಮುಂದೆ ಬರಬೇಕು ಅನ್ನೋ ಹಂಬಲ ಇದೆ. ಆದರೆ ಅವನು ಜಗಳಗಂಟ, ಇವಳು ಜಗಳಗಂಟಿ, ಆದರೂ ಕೂಡ ದುಡಿತಾರೆ ಚೆನ್ನಾಗಿ ಕಷ್ಟಪಟ್ಟು ಅಂತ ಹೇಳಿ ಹೇಳಿದಾಗ ಇಲ್ಲಿ ಲಕ್ಕಿಗೆ ಶಾಕು. ಏನು ರಂಗ, ನಿನ್ನ ಹೆಂಡ್ತಿ ಹೊಗಳ್ತಾ ಇದ್ದಾಳೆ ಸೂರ್ಯನ್ನ ಅಂದಾಗ ರಂಗನಾಥ್ ಅವ್ರು ಏನೂ ಮಾತಾಡೋದಿಲ್ಲ, ಸೈಲೆಂಟ್ ಆಗಿಬಿಡ್ತಾರೆ. ಶಾಂತಿಗೆ ಆಮೇಲೆ ಅನಿಸುತ್ತೆ, ನಾನೇನಾ ಇವ್ನ ಯಾಕೆ ಹಿಂಗೆ ಹೊಗಳ್ದೆ, ಇವನು ಇವಳು ಅಂತೇಳಿ. ಹಾಗಂತ ಅಂದಮೇಲೆ ಮೀನಾ ಸರಿ ಮನೋಜ್ ಯಾವಾಗ ಮಾತು ಹೇಳ್ತಾನೋ ಸೂರ್ಯನ ಹತ್ರ ಬರ್ತಾಳೆ ಶ್ರುತಿ. ಸೂರ್ಯ ಅವರೇ ನೀವು ಹೇಳಿ ಹಾಗಂದಾಗ ಸೂರ್ಯ, ನನಗೆ ನಿಜಕ್ಕೂ ನಾನು ಲಕ್ಕಿ ಮನೆ ಬಿಟ್ಟು ಬಂದಾಗ ಮನುಷ್ಯನಾಗಿ ನೋಡಿದ್ದು ಅಂದರೆ ನಮ್ಮಪ್ಪ ಮಾತ್ರ ಈ ಮನೆಯಲ್ಲಿ ನನ್ನನ್ನು. ಆನಂತರ ಎರಡನೇದಾಗಿ ನಾನು ಯಾವಾಗ ಮದುವೆ ಆದ್ನೋ ನನಗೆ ಮೀನಾ ಅಂದರೆ ಇಷ್ಟನೇ ಆಗ್ತಿರಲಿಲ್ಲ. ಆಮೇಲೆ ಆಮೇಲೆ ಅವಳು ನಿಜಕ್ಕೂ ಕೂಡ ನನ್ನ ಜೀವನದಲ್ಲಿ ಬಂದ ಮೇಲೆ ನನ್ನ ಸಾಕಷ್ಟು ಬದಲಾವಣೆಗಳು ಕೂಡ ಆದವು. ಎರಡನೇ ಮನುಷ್ಯಳಾಗಿ ನೋಡೋದು ಅಂದರೆ ಮೀನಾ, ಅವಳು ಕೂಡ ನಮ್ಮಪ್ಪನಷ್ಟೇ ಭಾಳಷ್ಟು ಮುಖ್ಯ. ಹಾಗಂದಾಗ ಭಾಳ ಖುಷಿಯಾಗುತ್ತೆ ಮೀನಾಗೆ. ಮೀನಾ ನಿಮ್ಮ ಅಭಿಪ್ರಾಯ ಹೇಳಿ ಅಂದಾಗ, ನಾನು ನಿಜಕ್ಕೂ ಕೂಡ ಇಂಥ ಗಂಡನ ಯಾರು ಏನೇ ಹೇಳಲಿ ಇಂಥ ಗಂಡನ ಪಡೀಲಿಕ್ಕೆ ಬಹಳ ಪುಣ್ಯ ಮಾಡಿದ್ದೀನಿ. ಆದರೆ ಒಂದು ಮಾತ್ರ ಸತ್ಯ, ಇಲ್ಲಿ ಎತ್ತಂಥ ತಾಯಿಗೆ ಮಗನ ಕಂಡ್ರೆ ಯಾಕಿಷ್ಟು ದ್ವೇಷ ಅನ್ನೋದನ್ನು ಖಂಡಿತ ಕಂಡಿಡ್ದೆ ಕಂಡಿಡ್ತೀನಿ, ಬಿಡೋದಿಲ್ಲ ಮಾತ್ರ. ಯಾಕಿಷ್ಟು ಮಗನನ್ನೇ ದ್ವೇಷಿಸ್ತಾ ಇದ್ದಾರೆ ಅನ್ನೋ ಮೂಲ ಕಾರಣನ ಕಂಡುಹಿಡಿತೀನಿ ಅಂದಾಗ ಮನೋಜ ಬೆವರು ತಿಳಿದು ಹೋಯ್ತಾನೆ, ಅಷ್ಟು ಬೆವರು ಬಿಡ್ತಾನೆ. ಯಾಕೆಂದರೆ ಮೂಲ ಕಾರಣನೇ ಮನೋಜನಾಗಿರ್ತಾನೆ. ಹಾಗಾಗಿ ಆ ರಹಸ್ಯನ ಬಿಟ್ಕೊಡದೆ ಸೂರ್ಯನು ಕೂಡ ಬಚ್ಚಿಟ್ಕೊಳ್ತಾನೆ. ಇಷ್ಟಕ್ಕೆ ಈ ಒಂದು ಸಂಚಿಕೆ ಮುಕ್ತಾಯ ಆಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಭಾಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ. ನೋಡಿದಂಥ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಧನ್ಯವಾದಗಳು.